ಒಂದಷ್ಟು ಅಥವಾ ಸಮಸ್ಯೆಲಿ ಇದ್ದಾನೆ ಅಂತ ಗೊತ್ತಾದಾಗ ಅವ್ನಿಗೆ ತುಂಬ ಜನ ಬೇರೆ ಬೇರೆ ಕಡೆನೂ ಮೋಸ ಮಾಡಿದ್ದಾರೆ. ಬಟ್ ಮೋಸಗಳಾದಾಗಲೂ ಕೂಡ ಸಹಪಾಠಿಗಳ ಜೊತೆಲಿ ನಿಲ್ಲಬೇಕು. ಬಟ್ ಸಹಪಾಠಿಗಳು ಯಾರೂ ಜೊತೆಲಿ ನಿಲ್ಲಿಲ್ಲ. ದೊಡ್ಡವರು, ಚಿಕ್ಕವರು, ಹಿರಿಯವರು, ಸಣ್ಣವರು ಅಂತ ಇಲ್ಲಿ ಯಾರು ಯಾರಿಗೂ ಅಲ್ಲ. ನಿನ್ನೆ ಮೊನ್ನೆ ಬಂದು ಹುಡುಗರುಗಳು ನನಗಿಂತ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಹೇಳ್ಕೊಬಿಡ್ತೀವಿ ಸ್ಟೇಟ್ ಚಾನಲ್ಲು ನಮ್ಮನ್ನು ಬಿಟ್ರೆ ಈ ಥರದ್ದೆಲ್ಲ ದುರಾಂಕಾರಗಳು ಕೆಲವು ಟೈಮ್ ಇರ್ತವೆ. ಬಟ್ ಅದೇನೂ ಅಲ್ಲ, ಯಾಕಂದ್ರೆ ನಮ್ಮ ಕೈಲಿ ಏನು ಕೆಲವು ಟೈಮ್ ಕಿತ್ತು ಗುಡ್ಡೆ ಆಗೋದೇ ಇಲ್ಲ. ತುಂಬ ಜನ ಈಗಲೂ ಮಾಡ್ತಾವ್ರೆ. ನಾವು ಕೆಲವು ಟೈಮ್ ಅಲ್ಲೇ ಗಳಿತೇವೆ, ಆ ಲೋಕಲ್ ಚಾನಲ್ ಅವರು ಇವರು ಆ ಥರದಲ್ಲಿ ಅಂತ ಒಂದು ಸ್ವಲ್ಪ ಹಮ್ಮು ಬಿಮ್ಮು ಇರ್ತದೆ ಕೆಲವ್ರಿಗೆ. ಆ ಥರದ ಇದ್ದಾಗ ಅವ್ರು ಮಾಡೋ ಸುದ್ದಿಗಳನ್ನ ಅಥವಾ ಅವ್ರು ತೋರಿಸಿದಂತಹ ರೆಸ್ಪಾನ್ಸಿಬಿಲಿಟಿನ ನಾವು ತೋರಿಸಿಲ್ಲ ಅನ್ನೋದ್ಕೊರ್ಗೂ ನಮ್ಗೆ ಸಾಕಷ್ಟು ಸಂದರ್ಭಗಳದೆ. ಇದು ಪತ್ರಿಕೋದ್ಯಮ ಅಂದರೆ ವ್ಯಕ್ತಿ ಬದುಕ್ತಾನೆ, ವ್ಯಕ್ತಿ ಸಾಯ್ತಾನೆ, ಹುಡ್ತಾನೆ. ಬಟ್ ಪತ್ರಕರ್ತ ಹುಟ್ಟಿದ ಮೇಲೆ ಸಾಯಲ್ಲ. ಮಧುಸೂದನ್ ಕೂಡ ಹಾಗೆ, ಪತ್ರಕರ್ತ ಆಗಿದ್ದ ಯಾವತ್ತೂ ಕೂಡ ಸಾಯಲ್ಲ. ಅಂದರೆ ಇಲ್ಲಿ ಓಡೋ ಕುದುರೆಗೆ ಬೆಲೆ ಜಾಸ್ತಿ ಅಂತಾರಲ್ಲ, ಹಂಗೆ ಈ ಪತ್ರಿಕೋದ್ಯಮದಲ್ಲೂ ಅಷ್ಟೇ. ಈ ಕಲರ್ಫುಲ್ ಲೈಫು ಎದುರುಗಡೆ ಯಾರಿಗೆ ಕಣ್ಣು ಕಾಣಿಸ್ತೀವಿ ಅವ್ರಿಗೆ ಮಾತ್ರ ಬೆಲೆ ಇರ್ತದೆ. ಅವನು ಎಲ್ಲಿವರೆಗೆ ಫೀಲ್ಡಲ್ಲಿದ್ದ ಅಂದರೆ ಓಡೋ ಕುದುರೆ ಆಗಿದ್ದ ಅಲ್ಲಿವರೆಗೂ ಕೂಡ ಅವನನ್ನು ಬಳಸ್ಕೊಂಡಿದ್ದೆ ಜಾಸ್ತಿ ಆಯಿತು. ಅಂದರೆ ಇವನ್ ಎಲ್ಲರೂ ಕೂಡ. ಬಟ್ ನಿಂತಾಗ ಸ್ವಲ್ಪ ಹಿಂದೇಟು ಹಾಕಿದ್ದೆ ಜಾಸ್ತಿ. ಮತ್ತು ಸ್ವಾಮಿಯಿಂದ ವಿಷಯ ನಂಗೆ ಗೊತ್ತಾಯಿತು, ಮನೆಗೆ ಹೋಗಿದ್ದೆ, ಏನು ಮಾಡ್ಬೇಕಾದ್ ನನ್ನ ವೈಯಕ್ತಿಕವಾಗಿ ಮಾಡಿ ಬಂದಿದ್ದೀನಿ. ಬಟ್ ಅದು ನಂಗೆ ಹೇಳಬೇಕು ಅಂತನೂ ಇಲ್ಲ. ಒಂದಷ್ಟು ಅಥವಾ ಸಮಸ್ಯೆಲಿ ಇದ್ದಾನೆ ಅಂತ ಗೊತ್ತಾದಾಗ ಅವ್ನಿಗೆ ತುಂಬ ಜನ ಬೇರೆ ಬೇರೆ ಕಡೆನೂ ಮೋಸ ಮಾಡಿದ್ದಾರೆ. ಬಟ್ ಮೋಸಗಳಾದಾಗಲೂ ಕೂಡ ಸಹಪಾಠಿಗಳ ಜೊತೆಲಿ ನಿಲ್ಲಬೇಕು. ಬಟ್ ಸಹಪಾಠಿಗಳು ಯಾರೂ ಜೊತೆಲಿ ನಿಲ್ಲಿಲ್ಲ. ಅದೊಂದು ಸ್ವಲ್ಪ ನಂಗೆ ಬೇಸರ ಇದೆ. ಆಮೇಲೆ ಬೈಫರ್ಗೆಟ್ ಆಗ್ತವೆ ಪತ್ರಕರ್ತರಲ್ಲಿ. ಅಂದರೆ ದೊಡ್ಡವರು, ಚಿಕ್ಕವರು, ಹಿರಿಯವರು, ಸಣ್ಣವರು ಅಂತ ಇಲ್ಲಿ ಯಾರು ಯಾರಿಗೂ ಅಲ್ಲ. ನಿನ್ನೆ ಮೊನ್ನೆ ಬಂದು ಹುಡುಗರುಗಳು ನನಗಿಂತ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡೋರು ತುಂಬ ಜನ ಅವರೇ. ನಾನೇನು ಅದರಲ್ಲಿ ಅತಿಶಯ ಕೇಳ್ತಿಲ್ಲ, ಅತ್ಯದ್ಭುತವಾಗಿ ಕೆಲಸ ಮಾಡೋರು ಅವರೇ. ನಾನು ಮಧು ಕೆಲಸ ನೋಡಿದ್ದೀನಿ. ಅವ್ನು ಪತ್ರಕರ್ತ ಆಗಿ ಪತ್ರಕರ್ತರ ಜೊತೆಗೆ ಹೊರ್ಗಡೆನೂ ಕೂಡ ಅವನಷ್ಟೇ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದ. ಸೋಷಿಯಲ್ ಕಾಸ್ ಇಟ್ಕೊಂಡು, ಅಂದರೆ ನಾವ್ಯಾರೂ ಕೂಡ ಗುರುತಿಸೋ ಸುದ್ದಿಗಳನ್ನ ಅವ್ನು ಮಾಡ್ತಿದ್ದ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಮಗು ಹುಷಾರಿಲ್ಲ ಅಂತ ಅಂದಾಗ, ನಮ್ಮಲ್ಲಿ ಅದು ಸುದ್ದಿ ಕ್ಯಾರಿ ಆಗ್ತಿಲ್ಲ ಅಂತ ಅಂದಾಗ ನಾವು ಮಧುಗೆ ಹೇಳಿದಾಗ ಮಧು ಕ್ಯಾರಿ ಮಾಡ್ತಿದ್ದ. ಆ ಥರದ ಒಂದು 2-3 ಫ್ಯಾಮಿಲಿಗಳನ್ನ ನಾನು ನೋಡಿದ್ದೀನಿ. ಅವನು, ಲೋಹಿ, ಹಿಂಗೆ ಒಂದಷ್ಟು ಹುಡುಗರುಗಳೆಲ್ಲ ಹೆಲ್ಪ್ ಮಾಡಿದ್ದಾರೆ ಸುದ್ದಿಗಳು ಮಾಡಿ. ಆ ಥರ ಸುದ್ದಿಗಳು ನಾವು ಮಾಡೋಕ್ಕಾಗ್ತಿರಲಿಲ್ಲ. ಅಂದರೆ ನಾವು ಹೇಳ್ಕೊಬಿಡ್ತೀವಿ ಸ್ಟೇಟ್ ಚಾನಲ್ಲು ನಮ್ಮನ್ನು ಬಿಟ್ರೆ ಈ ಥರದ್ದೆಲ್ಲ ದುರಾಂಕಾರಗಳು ಕೆಲವು ಟೈಮ್ ಇರ್ತವೆ. ಬಟ್ ಅದೇನೂ ಅಲ್ಲ, ಯಾಕಂದರೆ ನಮ್ಮ ಕೈಲಿ ಏನು ಕೆಲವು ಟೈಮ್ ಕಿತ್ತು ಗುಡ್ಡೆ ಆಗೋದೇ ಇಲ್ಲ. ಸ್ಟೇಟ್ ಚಾನಲ್ ಇದ್ದರೂ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮು ಸುದ್ದಿನೇ ಮಾಡೋಕ್ಕಾಗಲ್ಲ ಆ ಥರದ ಸುದ್ದಿಗಳನ್ನ. ಆ ಥರ ಸುದ್ದಿಗಳು ಮಾಡಿದವರು ಈ ಹುಡುಗರುಗಳು ತುಂಬ ಜನ ಈಗಲೂ ಮಾಡ್ತಾವ್ರೆ. ನಾವು ಕೆಲವು ಟೈಮ್ ಅಲ್ಲಗಳಿತೇವೆ, ಆ ಲೋಕಲ್ ಚಾನಲ್ ಅವರು ಇವರು ಆ ಥರದಲ್ಲಿ ಅಂತ ಒಂದು ಸ್ವಲ್ಪ ಹಮ್ಮು ಬಿಮ್ಮು ಇರ್ತದೆ ಕೆಲವ್ರಿಗೆ. ಆ ಥರದ ಇದ್ದಾಗ ಅವ್ರು ಮಾಡೋ ಸುದ್ದಿಗಳನ್ನ ಅಥವಾ ಅವ್ರು ತೋರಿಸಿದಂತಹ ರೆಸ್ಪಾನ್ಸಿಬಿಲಿಟಿನ ನಾವು ತೋರಿಸಿಲ್ಲ ಅನ್ನೋ ಕೊರಗು ನಮ್ಗೆ ಸಾಕಷ್ಟು ಸಂದರ್ಭಗಳದೆ. ಒಬ್ಬ ಪತ್ರಕರ್ತಂಗೆ ಅದಿರಬೇಕು. ಬಟ್ ಅಂಥ ಕೆಲಸಗಳನ್ನ ಈ ಮಧು ಆಮೇಲೆ ಅವ್ನ ಟೀಮ್ ಸುಮಾರು ಸುದ್ದಿಗಳನ್ನ ಮಾಡಿದ್ದಾರೆ, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಬಟ್ ಅಂಥ ಹುಡುಗ ಅಕಾಲಿಕವಾಗಿ ಮೃತಪಟ್ಟಿದ್ದು ನಮಗೂ ಬೇಸರ ಇದೆ. ಬಟ್ ಅದೇ ಎಲ್ಲರ ಕಷ್ಟಗಳಿಗೆ ಸ್ಪಂದಿಸ್ತಿದ್ದ ಅಂಥ ಸುದ್ದಿಗಳ ಮೂಲಕ ಅಂಥ ಕಷ್ಟಗಳು ಸ್ಪಂದಿಸೋ ವ್ಯಕ್ತಿಗೆ ಸ್ಪಂದಿಸೋಕ್ಕಾಗಲಿಲ್ಲ ಕೆಲವರು. ಅದು ದೊಡ್ಡ ದುರಂತ. ಇನ್ನಾದರೂ ಆ ಥರದ್ದೆಲ್ಲ ಮನೋಭಾವ ಅಥವಾ ಧೋರಣೆಗಳು ಬಿಟ್ಟು ಹೋಗಲಿ. ಪತ್ರಕರ್ತ ಅಂದರೆ ಅವ್ನು ಪತ್ರಕರ್ತನೇ, ಅವ್ನು ದೊಡ್ಡವನು, ಸಣ್ಣವನು, ಚಿಕ್ಕವನು, ಈ ಥರದ್ದು ಯಾವುದು ನನ್ನ ದೃಷ್ಟಿಲಿ ಇಲ್ಲ. ಆ ಥರದ್ದು ಯಾವುದು ಯಾರನ್ನೂ ನೋಡೋಕೆ ಹೋಗಬೇಡಿ ಅನ್ನೋದು ನನ್ನ ಸಣ್ಣ ಕಿವಿ ಮಾತು. ಮಧು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದವ್ರಿಗೆ ದುಃಖ ಭರಿಸೋ ಶಕ್ತಿ ದೇವ್ರು ಕೊಡಲಿ ಅಂತ ಹೇಳಿ ದೇವರಲ್ಲಿ ನಾನು ಬೇಡ್ತೀನಿ.